ನಾ ಒಂದ್ ವಿಡಿಯೋ ಮಾಡಿದ್ನಿ, mysterious ಆಗ್ರಿ ಅಂತ ಹೇಳಿ. ನೀವು ಅದನ್ನ ಅರ್ಥ ಮಾಡ್ಕೊಂಡ್ರಿ. ನೀವು mysterious ಆಗ್ಬೇಕು, ಆದ್ರೆ ಯಾರಿಗೂ ತೋರಿಸ್ಬಾರ್ದು. ಮನಿ ಹೀಸ್ಟ್ ಪ್ರೊಫೆಸರ್ ಗೊತ್ತದಾರ ನಿಮಗ? ಎಷ್ಟು ಸೀದಾ ಸಾದಾ ಮನುಷ್ಯ, ಎಷ್ಟು ಮೂರ್ಖತನ ಇತ್ತು ಅವ್ರೊಳಗ. ಹಂಗ ಯಾವ್ದ್ರೇ ಮನುಷ್ಯ ನಿಮ್ ಬಗ್ಗೆ ತಿಳ್ಕೊಳಕ್ ಶುರು ಮಾಡಿದ್ರೆ ಅವ ನಿಮ್ ತಲಿ ಕೂದ್ಲು ಹಿಡ್ಕೊಂಡ ಕಾಲಿನ ಉಗುರ್ ತನಕ ಎಲ್ಲಾ ಸ್ಟಡಿ ಮಾಡ್ತಾನ. ಅದಕ್ಕ ಮಂದಿಗ ನಿಮ್ ಉದ್ದೇಶ ಬಗ್ಗೆ ಹೇಳ್ಬೇಡ್ರಿ, ನಿಮ್ ಒರಿಜಿನಲ್ ಉದ್ದೇಶ ಮುಚ್ಚಿಡ್ರಿ. ಪೂರಾ ಆಟ ನಿಮ್ ಕಂಟ್ರೋಲ್ದಾಗ ಇದ್ರು ನಿಮಗ ಆಟದ ಬಗ್ಗೆ ಏನೂ ಗೊತ್ತಿಲ್ಲ, ನಿಮಗ ಆಡಾಕ ಬರಂಗಿಲ್ಲ. ಹಂಗ ತೋರ್ಸ್ಬೇಕು, mysterious ತೋರ್ಸ್ಬಾರ್ದು. mysterious ಆಗ್ಬೇಕು ಒಳಗಿನಿಂದ, ಆದ್ರ ಹೊರಗಿನಿಂದ ಅಲ್ಲ.